ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೋಡ್ರಿಪ್ಪ, ನಾನು ಆಶಾ ವಾಲ್ಗಾ ಯೂಟ್ಯೂಬರ್ಲಿಂದ ಒಂದು ಇವತ್ತೊಂದು ದಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಎದ್ರ ಸಂಬಂಧಪ್ಪ ಅಂತಂದ್ರೆ, ಎಷ್ಟೋ ಜನ ಫಾರ್ಮಿಂಗ್ ಮಾಡೋದು ಹೆಂಗೆ, ಫಾರಮ್ ಯಾವ ರೀತಿ ನಿರ್ವಹಣೆ ಮಾಡ್ಬೇಕಂತ ಕಾಮೆಂಟ್ ಮಾಡಿದ್ರು. ಅದ್ರ ಸಂಬಂಧ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಏನರ ಡೌಟ್ ಇದ್ದರೆ ಮತ್ತು ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ನಮಸ್ಕಾರ. ವಿಡಿಯೋಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ರೀ ಅಣ್ಣ, ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ? ಇವತ್ತಿನ ದಿನ ಏನು ಹೇಳಕ್ಕೆ ಬಂದೇನಪ್ಪ ಅಂದ್ರೆ, ಆಶಾ ಫಾರ್ಮರ್ ವಾಲ್ಗಾ ಯೂಟ್ಯೂಬ್ಲಿಂದ ಈ ಯೂಟ್ಯೂಬ್ ನೋಡಿರ್ಬೇಕು ನೀವು. ಯಾರೆಲ್ಲ ಹೊಸದಾಗಿ ಆ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ. ನಿಮ್ಮ ಫಾರಮ್ ಕೋಳಿ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಯಾಕಪ್ಪ ಅಂದ್ರೆ ಇವತ್ತು ಇವತ್ತಿನ ದಿನ ಯಾಕೆ ನಾನು ವಿಡಿಯೋ ಮಾಡೋಕೆ ಬಂದೇನಪ್ಪ, ಅದ್ರ ಉದ್ದೇಶ ಅಂದ್ರೆ, ಎಷ್ಟೋ ಜನ ನಮ್ಮ ಹಳ್ಳಿ ಜನ ಹೊಲ ಇದ್ದು ಎಲ್ಲ ಇದ್ದು ಬೆಂಗಳೂರು ಸಿಟಿ ಗೋವಾಕ್ಕೆ ಹೋಗೋದು, ಹೋಗಿ ಅಲ್ಲಿ ಕಂಪ್ನ್ಯಾಗ ದುಡಿದು ಇಲ್ಲಿ ಕಂಪ್ನ್ಯಾಗ ದುಡಿದು ಸುಮ್ಮನೆ ತಂದೆ ತಾಯಿಗಳನ್ನ ಅನಾಥ ಮಾಡಿ ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ಈ ಹೊಲ ತಮ್ಮ ಸ್ವಂತ ಹೊಲ ಇದ್ದವರು ಈ ರೀತಿ ರೋಡ್ ಸೈಡ್ ಅದು ಇದ್ದವರು ಈ ರೀತಿ ಒಂದು ಫಾರಮ್ ಮಾಡಿಕೊಂಡು ಸುಮ್ಮನೆ ಕಂಪ್ನಿಗೆ ಅಗ್ರಿಮೆಂಟ್ ಮಾಡಿ ಕಂಪ್ನಿಲಿಂದ ಕೋಳಿ ಹಾಕ್ಸ್ಕೊಂಡು ಯಾಕೆ ನಾವು ಕೋಳಿ ಕೃಷಿ ಮಾಡಬಾರ್ದು? ಹಾಂ, ನಿಮಗೇನೋ ಯಾವ್ಯಾವ ಕಂಪ್ನಿ, ಬೆಂಗಳೂರು ಕಂಪ್ನಿ ಏನೋ ತಿಂಗಳಿಗೆ ಒಂದು ಮೂವತ್ತೈದು ಸಾವಿರ ಮೂವತ್ತು ಸಾವಿರ ಸಿಗ್ಬೋದು ನಿಮಗೆ. ಅದು ಅಲ್ಲೇ ತಂದೆ ತಾಯಿ ಹೆಂಡ್ರು ಮಕ್ಕಳು ಕಟ್ಕೊಂಡು ಹೋಗಿ ದುಡಿದ್ರು. ಇದು ಹಾಗಲ್ಲ, ಎಲ್ಲರೂ ದುಡಿಬೋದು, ಎಲ್ಲರೂ ಪೇಮೆಂಟ್ ತೊಗೋಬೋದು ಇದರಲ್ಲಿ. ಹೆಂಗಪ್ಪ ಅಂದ್ರೆ ನೋಡ್ರಿ, ನಾವು ಇದೇ ರೀತಿ ಮಾಡ್ಕೊತ ಬಂದು ಎಲ್ಲ ಕಡೆ ದುಡಿದು ಎಲ್ಲ ಬಂದು ಈ ರೀತಿ ಕೋಳಿ ಕಂಪ್ನಿ ಕೋಳಿ ಫಾರಮ್ ಮಾಡಿಕೊಂಡು ನಾವು ಆರಾಮಾಗಿದ್ದೀವಿ. ಏನೇ ಇಲ್ಲಪ್ಪ ಅಂತಂದ್ರು ತಿಂಗ್ಳಿಗೆ ಮಿನಿಮಮ್ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಸಿಕ್ಕ ಸಿಗುತ್ತೆ ನಮ್ಗೆ. ಯಾಕೆ ಇನ್ನೊಬ್ರು ಕಾಲು ಹಿಚ್ಕೋಬೇಕ್ರಿ? ನಮ್ಮ ಕಡೆನ ಎಲ್ಲ ಉತ್ಪನ್ನ ಇದ್ದು ಈ ರೀತಿ ಕೋಳಿ ಕೃಷಿ ಯಾಕೆ ಮಾಡಬಾರ್ದು ನೀವು ಜನ ಸ್ವಂತ ಹೊಲ ಇದ್ದವರು? ಅದಕ್ಕಾಗಿ ಹೇಳೋದು. ನೋಡ್ರಿ, ಇಲ್ಲಿ ನಾವು ಈಗ ಮೂರು ವರ್ಷ ಆತ್ರಿ ಫಾರಮ್ ಮಾಡಿ.
ಏನೋ ಇಲ್ಲ ಅಂದರೂ ನಮ್ಮ ಫಾರಮ್ ಒಳಗೆ ಆರು ಸಾವಿರ ಮರಿ ಕುಂದಿರ್ತಾವೆ ರೀ. ಈಗ ಇವು ಬಂದು ಇವತ್ತಿಗೆ ಹತ್ತೊಂಬತ್ತು ದಿನ ಆಯ್ತು ರೀ ಕೋಳಿ ಮರಿ ನಾವು ಬಿಟ್ಟು. ನಾವು ಹುಬ್ಬಳ್ಳಿ ಆಶಾ ಕಂಪ್ನಿಲಿಂದ ಕೋಳಿ ಮರಿ ಬಿಡಿಸ್ಕೊಂತೀವಿ ರೀ. ಈಗ ಇದಕ್ಕೆ ಆರು ಸಾವಿರ ಕೋಳಿ ಮರಿ ಬಿಟ್ಟಾವ್ರಿ. ಇದು ಏಳುವರೆ ಸಾವಿರ ಶೆಡ್ ರೀ ಇದು. ಅವರು ಸ್ವಲ್ಪ ಕಡಿಮೆ ಬಿಡ್ತಾರೆ ರೀ, ಆರು ಸಾವಿರ ಆರೂವರೆ ಸಾವಿರ. ಏನೋ ಅಂದರು ಮಿನಿಮಮ್ ಮೂವತ್ತೆಂಟು ದಿನಕ್ಕೆ ನಮಗೆ ಏನೋ ಇಲ್ಲ ಅಂದರೂ ಎಪ್ಪತ್ತೈದರಿಂದ ಎಂಬತ್ತು ಎಪ್ಪತ್ತೈದು ಸಾವಿರ ಮಿನಿಮಮ್ ಸಿಕ್ಕೇ ಸಿಗ್ತೈತೆ ರೀ. ಮತ್ತು ಗೊಬ್ಬರ ರೀ ನಾವು ಹೊಲಕ್ಕೆ ಹಾಕ್ಕೊಂತೇವಿ, ಸ್ವಲ್ಪ ಸಣ್ಣ ಪುಟ್ಟ ದುಡ್ಮೆ ಮಾಡ್ಕೊತೇವಿ. ಮಾಡಿಕೊಂಡು ಏನೋ ಇಲ್ಲ ಅಂದರೂ ನಾವು ಆರಾಮದೀವಿ. ಈ ರೀತಿ ನೋಡಿರಿ, ಯಾಕೆ ನೀವು ಸ್ವಂತ ಜಮೀನಿನಲ್ಲಿ ಈ ರೀತಿ ಫಾರ್ಮ್ ಹಾಕ್ಕೊಂಡು ಸ್ವಂತ ವ್ಯವಸಾಯ ಯಾಕೆ ಮಾಡಬಾರ್ದು? ಸುಮ್ಮನೆ ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ದುಡಿಯೋದು ಸನ್ಕಿಂತ ಈ ರೀತಿ ಫಾರಮ್ ಮಾಡಿಕೊಂಡು ಯಾಕೆ ಸ್ವಾವಲಂಬಿಯಾಗಿ ತಮ್ಮ ಇದ್ರ ಮೇಲೆ ನಿಂತ್ಕೊಂಡು ನೀವು ಯಾಕೆ ದುಡಿಮೆ ಮಾಡಬಾರ್ದು? ನೋಡಿರಿ, ಈ ರೀತಿ ನೋಡಿರಿ. ನಮ್ದು ಹತ್ತೊಂಬತ್ತು ದಿನ ಆಯ್ತು ರೀ ಕೋಳಿ ಮರಿ ಬಂದು. ಇವತ್ತಿಗೆ ಎಂಟುನೂರು ಗ್ರಾಮ್ ಐತಿ ನೋಡಿರಿ. ನಾಳೆ ವೇಟ್ ಐತ್ರಿ ಇದು ಇಪ್ಪತ್ತು ದಿನಕ್ಕೆ ವೇಟ್ ಐತಿ. ಏನಿಲ್ಲ ಅಂದರೂ ಒಂಬೈನೂರು ಒಂಬೈನೂರ ಐವತ್ತು ಗ್ರಾಮ್ ಬರ್ಬೇಕು ರೀ. ನೋಡಿರಿ, ಮೇನ ಫಾರಮ್ ಮಾಡೋದೇನು ದೊಡ್ಡ ವಿಷಯ ಅಲ್ರಿ. ಅದನ್ನು ಯಾವ ರೀತಿ ನಾವು ಅದನ್ನು ಉತ್ಪನ್ನ ತೊಗೋಬೇಕು ಅನ್ನೋದು ಇರಬೇಕು. ಅದ್ರೊಳಗೆ ಯಾವ ರೀತಿ ದುಡ್ಮೆ ಮಾಡ್ಬೇಕು ಅನ್ನೋದು ಇರೋದು ಇರೋದು ಅದ್ರಾಗ ಯಾವ ರೀತಿ ಫೀಡಿಂಗ್ ಮಾಡಬೇಕು, ಯಾವ ರೀತಿ ಅದನ್ನು ಈ ಕೆಳಗೆ ಇದ್ದಿದ್ದು ಗೊಳಲು ಗೊಬ್ಬರನ ಯಾವ ರೀತಿ ಕ್ಲೀನ್ ಮಾಡಬೇಕು, ಫೀಡಿಂಗ್ ದಿನಕ್ಕೆ ಎಷ್ಟು ಹಾಕಬೇಕು, ಫೀಡಿಂಗ್ ಹೆಂಗೆ, ಅದ್ರ ನಿರ್ವಹಣೆ ಹೆಂಗೆ, ನಾವು ಕಡಿಮೆ ಫೀಡ್ ತಿನ್ನಿಸಿ ಹೆಚ್ಚಿಗೆ ವೇಟ್ ತೊಗೊಳೋದು ಹೆಂಗೆ, ಅದನ್ನೆಲ್ಲ ನೀವು ಸ್ವಲ್ಪ ಈಗ ಯೂಟ್ಯೂಬ್ ಒಳಗೆ ಇಂಥ ನಮ್ಮಂಥ ಚಾನಲ್ ನೋಡಿಕೊಂಡು ತಿಳ್ಕೊಂಡ್ರೆ ನಿಮಗೂ ಅನುಕೂಲ ಆಕತಿ. ಹೆಂಗೆ ಅನುಕೂಲ ಆಕತ್ತಪ್ಪ ಅಂದ್ರೆ, ಮುಂದೆ ಏನರ ಈ ರೀತಿ ನೀವು ಫಾರ್ಮಿಂಗ್ ಮಾಡಿಕೊಂಡು ಕೋಳಿ ಕೃಷಿ ಮಾಡೋರಿಗೆ ದೊಡ್ಡ ಅನುಕೂಲ ಐತ್ರಿ. ಅಂಥವ್ರು ಇದ್ದವರು ನಮಗೊಂದು ಕಾಮೆಂಟ್ ಮಾಡಿರಿ, ನಾವು ಅದ್ರ ಬಗ್ಗೆ ನಿಮಗೊಂದು ವಿಡಿಯೋ ಮಾಡೇ ಹಾಕ್ತೀವಿ ನೋಡಿರಿ. ಇದು ನಮ್ಮದು ಕೋಳಿ ಫಾರಮ್ ರೀ, ಮುನ್ನೂರು ಫೀಟ್ ಐತ್ರಿ. ಮುನ್ನೂರು ಫೀಟ್ ಮೂವತ್ತ ಎರಡು ಅಗಲ, ಮುನ್ನೂರು ಫೀಟ್ ಉದ್ದ, ಮೂವತ್ತೆರಡು ಫೀಟ್ ಅಗಲ ಐತ್ರಿ. ಇದ್ರಾಗ ಮಿನಿಮಮ್ ಏಳು ಸಾವಿರ ಕೋಳಿ ಕೋಳಿ ಮರಿ ಕುಂದಿರ್ತೈತ್ರಿ.
ಯಾಕೆ ಮಾಡಬಾರ್ದು ಈ ರೀತಿ ಕೃಷಿನ? ನಮ್ಮ ರೈತ ಬಾಂಧವರು ಭಾಳ ಹಿಂದೆ ಉಳ್ಕೊಂಬಿಟ್ಟಾರ. ಈ ರೈತರಿಗಂತೂ ಭಾಳ ಅನುಕೂಲ ರೀ ಇದು. ಇದು ಮಿಶ್ರ ಬೇಸಾಯ ಇದ್ದಂಗೆ ನೋಡ್ರಿ, ಇದು ಮಿಶ್ರ ಬೇಸಾಯ. ಅಡಿಕೆ ಒಳಗೆ ಗೊಂಜಾಳ ಬಿತ್ತೋದು, ಭತ್ತದೊಳಗೆ ಅಲ್ಲಲ್ಲ ಸಾರಿ ಭತ್ತದೊಳಗಲ್ಲ, ಈ ಇತರೆ ಹತ್ತಿ ಒಳಗೆ ಮೆಣ್ಸಿನ ಗಿಡ ಹಚ್ಚೋದು ಮಿಶ್ರ ತಳಿ ಇದ್ದಂಗೆ ರೀ ಇದು. ಒಂದು ರೈತರ ಪೀಕ್ ಏನರ ಹಾಳಾದ್ರೆ ಈ ಪೀಕ್ ಸಿಗತ್ತೆ ರೀ ನಮ್ಗೆ. ನಲ್ವತ್ತು ದಿನದ ಪೀಕ್ ರೀ, ಯಾವ ಕೊಡ್ತಾನೆ ರೀ? ಯಾವ ಮಂತ್ರಿಗಳ್ಗೆ ಐತ್ರಿ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಮೂವತ್ತೆಂಟು ದಿನಕ್ಕೆ ಸಿಗೋದು? ಈ ರೀತಿ ಯಾಕೆ ಮಾಡಬಾರ್ದು ರೀ ನೀವು? ನೋಡಿರಿ, ಸ್ವಂತ ಜಮೀನಿದ್ರೆ ನಮ್ಮ ರೈತ ಬಾಂಧವರು ಈ ರೀತಿ ಮಾಡ್ಕೊಳಕ್ಕೆ ಅಡ್ಡಿಲ್ಲ ನೋಡಿರಿ. ಸ್ವಾವಲಂಬಿಯಾಗಿ ಯಾರ್ದು ಯಾರ್ದು ಇದನ್ನ ಬ್ಯಾಡ್ರಿ, ಬಿಡೇ ಇಲ್ದಂಗೆ ನೀವು ಜೀವನ ಮಾಡ್ಬೋದಲ್ಲ ನೋಡ್ರಿ. ನಮ್ಮ ಜೀವನನೂ ನಡಿತೈತಿ, ನಮ್ಮ ರೈತ ರೈತರ ಕೆಲಸನೂ ನಡಿತೈತಿ. ರೈತರ ಭೂಮಿ ಒಳಗೆ ಏನರ ಮಳೆ ಬೆಳೆ ಹಾಳಾಗಿ ಏನರ ಹೋದ್ರೆ ಮತ್ತು ಇದ್ರಲಿಂದ ನಿಮ್ಗೆ ಏನೋ ಅದು ಹಾಳಾದ್ರೆ ಇದಂತೂ ನಿಮ್ಗೆ ಸಾವೇ ಇಲ್ಲ. ಯಾ ನಿಮ್ಗೆ ಲಾಭನ ಇರುತ್ತೆ ಹೊರತು ಲುಕ್ಸಾನೆ ಆಗೋದಿಲ್ಲ. ಮಿನಿಮಮ್ ಏನೇ ಇಲ್ಲಪ್ಪ, ಲಾಸ್ ಆಗೈತೆ ಅಂದ್ರೆ ಮಿನಿಮಮ್ ಐವತ್ತು ಸಾವಿರ ರೂಪಾಯಿ ಅಂತೂ ಉಳಿಯುತ್ತೆ ನಿಮ್ಗೆ. ಅದಕ್ಕಾಗಿ ರೈತ ಬಾಂಧವರೇ, ಸ್ವಂತ ಹೊಲ ಇದ್ದವರು ಈ ರೀತಿ ಫಾರ್ಮಿಂಗ್ ಮಾಡೋಕೆ ಅಡ್ಡಿಲ್ಲ. ಬಾಡ್ಗಿನೂ ಮಾಡ್ಬೋದು, ಬಾಡ್ಗೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಯಾರ್ದಾದ್ರ ಬಾಡಿಗೆ ಆದರೂ ಮಾ ಮೊದಲು ಮಾಡೋದಕ್ಕಿಂತ ಮೊದಲು ಕೋಳಿ ಹೆಂಗೆ ನಿರ್ವಹಣೆ ಮಾಡೋದು, ಕೋಳಿ ಮರಿಗಳನ್ನ ತಂದು ಯಾವ ರೀತಿ ಜೋಪಾನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಮೊದಲು ತಿಳ್ಕೊಬೇಕು. ಅದು ಹೀಟಿಂಗ್ ಕೊಡೋದು ಹೆಂಗೆ, ಅದು ಫೀಡಿಂಗ್ ಹೆಂಗೆ, ಮತ್ತು ಅದನ್ನು ಯಾವ ರೀತಿ ಕ್ಲೀನ್ ಇಟ್ಕೋಬೇಕು ಫಾರಮ್ನ ಬಗ್ ಅದ್ರ ಬಗ್ಗೆ ಮೇನ್ ನೀವು ತಿಳ್ಕೊಂಡಿರ್ಬೇಕು ಫಾರಮ್ ಮಾಡೋಕ್ಕಿಂತ ಮೊದಲೇ. ಅವಕ್ಕೆ ಮೂರು ರೀತಿ ವ್ಯಾಕ್ಸಿನ್ ಹಾಕಬೇಕು, ವ್ಯಾಕ್ಸಿನ್ ಯಾವ ರೀತಿ ಕೊಡೋದು, ಎಷ್ಟು ದಿನಕ್ಕೆ ಕೊಡಬೇಕು ಅನ್ನೋದು ಮೊದಲು ಅದನ್ನು ನಾವು ತಿಳ್ಕೊಂಡಿರ್ಬೇಕು ರೀ. ತಿಳ್ಕೊಂಡು ನೀವು ಫಾರಮ್ ಮಾಡಿಕೊಂಡು ಫಾರ್ಮಿಂಗ್ ಒಳಗೆ ನೀವು ಯಶಸ್ಸು ಕಾಣ್ಬೋದು ರೀ. ಅದಕ್ಕಾಗಿ ಅಂಥವ್ರು ಹೊಸಬ್ರು ಯಾರು ಫಾರಮ್ ಮಾಡ್ಬೇಕಂತೀರಲ್ಲ ರೀ, ಅಂಥವ್ರು ನಮಗೊಂದು ಕಾಮೆಂಟ್ ಮಾಡಿರಿ. ನಾವು ಅದ್ರ ಅದ್ರ ವಿಷಯವಾಗೇ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಮರಿ ಬಂದಾಗ ಯಾವ ರೀತಿ ನಾವು ಮನಿಗಳ್ನ ಅವಕ್ಕೆ ಸಾಕಲಿಕ್ಕೆ, ಅವು ಬೋರ್ಡಿಂಗ್ ಮಾಡಲಿಕ್ಕೆ ನಾವು ಯಾವ ರೀತಿ ಅವಕ್ಕೆ ಮನೆ ಮಾಡಬೇಕು ಅನ್ನೋದು, ಮತ್ತು ಸಿಲ್ಲಿಂಗ್ ಕಟ್ಟೋದು ಹೆಂಗೆ, ಅದನ್ನೆಲ್ಲ ಹೇಳ್ಕೊಡ್ತೀವಿ. ಅಂಥವ್ರು ಯಾರು ಹೊಸಬ್ರು ಯಾರು ಇದ್ದೀರಿ ಅವ್ರು ನಮಗೊಂದು ಕಾಮೆಂಟ್ ಮಾಡಿರಿ. ನೋಡಿರಿ, ನಮ್ದು ಹಿಂಗೈತೆ ನೋಡಿರಿ, ನಮ್ಮ ಫಾರಮ್ ಬಗ್ಗೆ, ನಮ್ಮ ಫಾರಮ್ ಜೀವನದ ಬಗ್ಗೆ ನಮಗಿಷ್ಟೆಲ್ಲ ಲಾಭ ಐತ್ರಿ. ನೀವು ಈ ರೀತಿ ಫಾರ್ಮಿಂಗ್ ಮಾಡಿಕೊಂಡು ಯಶಸ್ಸು ಕಾಣ್ಬೇಕಾದ್ರೆ ನೀವು ಮಾಡ್ಬೋದು, ಕೋಳಿ ಫಾರಮ್ ಮಾಡಿಕೊಂಡು ನೀವು ಯಶಸ್ಸು ಕಾಣ್ಬೋದು. ಅದಕ್ಕಾಗಿ ರೀ ಕೃಷಿ ಬಾಂಧವರೇ, ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಹೇಳ್ತೇನೆ ರೀ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನೇ ಡೌಟ್ ಇದ್ದರೂ ನನಗೊಂದು ಕಾಮೆಂಟ್ ಮಾಡಿರಿ. ಅದ್ರ ಸಂಬಂಧ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ರೀ ನಾನು. ಅದಕ್ಕಾಗಿ ನನಗೆ ಸ್ವಲ್ಪ ಜನ ಫಾರ್ಮಿಂಗ್ ಕಟ್ಟೋದ್ರ ಬಗ್ಗೆ ಮಾಹಿತಿ ಕೇಳಿದ್ರು. ಅದಕ್ಕಾಗಿ ನಾನು ಒಂದು ಫಾರ್ಮಿಂಗಿನ ಬಗ್ಗೆನ ಒಂದು ವಿಡಿಯೋ ಮಾಡಿದ್ದೆ. ನಾನು ವಿಡಿಯೋ ಮಾಡಿ ಹಾಕ ಅಂತೇನೆ ರೀ ಗೆಳೆಯರೇ. ಅದಕ್ಕಾಗಿಪ್ಪ ನಿಮ್ಗೆ ನನ್ನ ವಿಡಿಯೋ ಮನ್ಸಿಗೆ ಹತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಶಾ ವಾಲ್ಗ ಯೂಟ್ಯೂಬರ್ ಅಂತ ಐತೆ ನೋಡಿರಿ, ಆಶಾ ಫಾರ್ಮರ್ ವಾಲ್ಗ ಯೂಟ್ಯೂಬರ್. ಅದನ್ನು ಗೂಗಲ್ ಒಳಗೆ ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ನೋಡಿರಿ, ನಮ್ಮ ಎಲ್ಲ ಚಾನಲ್ ನಿಮಗೆ ಬರ್ತಾವೆ. ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಮೇಲೆ ಬೆಲ್ ಒತ್ತಿ ಆನ್ ಮಾಡಿಕೊಳ್ರಿ. ನಾ ಯಾವ್ಯಾವ ಹೊಸ ವಿಡಿಯೋ ಎಲ್ಲ ಬರ್ತಾವೆ ಮಾಡಿ ಮಾಡ್ತೇನಲ್ಲ, ಅವೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾವೆ. ನೋಡಿ ನೀವು ಕೋಳಿ ಕೃಷಿಲಿಂದ ಮಾಡಿ ಏನಾರ ಪ್ರಯೋಜನ ತೊಗೊಳ್ಬೋದು. ಅದಕ್ಕಾಗಿ ರೀ ನೋಡಿ ಬಂಧುಗಳೇ, ಇಷ್ಟೊತ್ತು ನಿಮ್ಗೆ ನಮಗೆ ಸಮಯ ಕೊಟ್ಟು ಯೂಟ್ಯೂಬ್ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.